ನಮಸ್ತೆ boss, welcome to News With ನನ್ನ Voice. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗಾಗಿ ರಾಜ್ಯದಲ್ಲಿ ಸ್ತ್ರೀ ಶಕ್ತಿ, ಧರ್ಮಸ್ಥಳ ಸಂಘಗಳ, ಇತರೆ ಸ್ವಸಹಾಯ ಸಂಘಗಳ ಮಾದರಿಯಲ್ಲಿ ಗೃಹಲಕ್ಷ್ಮಿ ಸಂಘಗಳು ಅಸ್ತಿತ್ವಕ್ಕೆ ಬರಲಿವೆ ಎಂದು ಸಚಿವೆ LakshmiHebbalkar ಅವರು ತಿಳಿಸಿದ್ದಾರೆ. ಉದ್ದೇಶ ಏನೋ ಚೆನ್ನಾಗಿದೆ, ಆದರೆ ಗೃಹಲಕ್ಷ್ಮಿ ಹಣ 3 ತಿಂಗಳಿನಿಂದ ನಿಯಮಿತವಾಗಿ ಫಲಾನುಭವಿಗಳ ಕೈ ಸೇರದೆ ಮಹಿಳೆಯರು ನಿರಾಶರಾಗಿದ್ದಾರೆ. ಮೊದಲು 3 ತಿಂಗಳ ಗೃಹಲಕ್ಷ್ಮಿ ಹಣ ಆದಷ್ಟು ಬೇಗ ಎಲ್ಲ ಮಹಿಳೆಯರ ಕೈ ಸೇರುವಂತೆ ಮಾಡಿ ಎಂದು ಎಲ್ಲ ಮಹಿಳೆಯರ ಪರವಾಗಿ ಈ ವಿಡಿಯೋ ಮೂಲಕ ಕೇಳಿಕೊಳ್ಳುತ್ತೇನೆ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಹಣ ನಿಯಮಿತವಾಗಿ ನಮ್ಮ ಕೈ ಸೇರಿದ ಮೇಲೆ ನಾವು ಕೂಡ ಗೃಹಲಕ್ಷ್ಮಿ ಸಂಘ ರಚಿಸೋಣ, ಏನಂತೀರಾ? ಹಾಗಿದ್ದಲ್ಲಿ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಸಂಘದ ಉದ್ದೇಶ ಮತ್ತು ಅದರಿಂದ ಮಹಿಳೆಯರಲ್ಲಿ ಯಾವ ರೀತಿ ಲಾಭವಾಗುತ್ತದೆ ತಿಳಿಯೋಣ. ಗೃಹಲಕ್ಷ್ಮಿ ಯೋಜನೆಯಡಿ ಮನೆ ಯಜಮಾನಿಯರು ಪ್ರತಿ ತಿಂಗಳು ಪಡೆಯುವ 2,000 ರುಗಳನ್ನು ಸಂಘಗಳಲ್ಲಿ ಹೂಡಿಕೆ ಮಾಡಿ ಸಂಘದಿಂದ ಸಾಲ ತೆಗೆದುಕೊಂಡು ಸ್ವಂತ ಉದ್ಯೋಗದೊಂದಿಗೆ ಮತ್ತಷ್ಟು ಹಣ ಸಂಪಾದಿಸಿ ಆರ್ಥಿಕವಾಗಿ ಸಬಲಗೊಳಿಸುವುದು ಗೃಹಲಕ್ಷ್ಮಿ ಸಂಘದ ಉದ್ದೇಶ. 10 ಜನರನ್ನೊಳಗೊಂಡ ಸದಸ್ಯರು ತಮಗೆ ಬರುವ 2,000 ರುಗಳನ್ನು ಬ್ಯಾಂಕ್ನಲ್ಲಿ ಕಟ್ಟಿದರೆ ಅಷ್ಟು ಜನರ ಹಣದ ಜೊತೆಗೆ ಬ್ಯಾಂಕ್ನಿಂದ 3ರಿಂದ 5 ಲಕ್ಷ ರೂವರೆಗೆ ತಂಡಕ್ಕೆ ಸಾಲ ಸೌಲಭ್ಯ ಸಿಗಲಿದೆ. ಈ ಸಂಘದ ಯಜಮಾನಿಯರು ಆ ಹಣ ಬಳಸಿಕೊಂಡು ತಮಗೆ ಸೂಕ್ತವಾದ ಯಾವುದೇ ಉದ್ಯಮವನ್ನು ಆರಂಭಿಸಬಹುದು. ಗೃಹಲಕ್ಷ್ಮಿ ಸಂಘಗಳಿಗೆ ಸಾಲದ ನೆರವು ನೀಡಲು ಅನುಕೂಲವಾಗುವಂತೆ ನಬಾರ್ಡ್, ಗ್ರಾಮೀಣ ವಿಕಾಸ ಬ್ಯಾಂಕ್ಗಳೊಂದಿಗೆ ಒಪ್ಪಂದ ಮಾಡಿಕೊಳ್ಳಲು ಹಾಗೂ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಒದಗಿಸುವ ಸಂಬಂಧ ಬ್ಯಾಂಕ್ಗಳೊಂದಿಗೆ ಚರ್ಚೆ ನಡೆಯುತ್ತಿದೆ ಎಂದು ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಯಜಮಾನಿಯರಲ್ಲಿ ಆರ್ಥಿಕ ಬದಲಾವಣೆಗೆ ನೆರವು. ರಾಜ್ಯದಲ್ಲಿ ಈ ಹಿಂದೆ ಮೋಟಮ್ಮನವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿದ್ದಾಗ ಸ್ತ್ರೀ ಶಕ್ತಿ ಸಂಘಗಳನ್ನು ಹುಟ್ಟುಹಾಕಿ ಮಹಿಳೆಯರಲ್ಲಿ ಆರ್ಥಿಕ ಕ್ರಾಂತಿಕಾರಿ ಬದಲಾವಣೆಗಳನ್ನು ತಂದಿದ್ದರು. ಅದೇ ರೀತಿ ಈಗ ಗೃಹಲಕ್ಷ್ಮಿ ಸಂಘಗಳ ಮೂಲಕ ಕುಟುಂಬದ ಯಜಮಾನಿಯರಲ್ಲಿ ಆರ್ಥಿಕ ಬದಲಾವಣೆ ತರಬೇಕೆಂಬ ಉದ್ದೇಶದಿಂದ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಸಂಘ ರಚಿಸಲು ಉದ್ದೇಶಿಸಲಾಗಿದೆ ಎಂದು ತಿಳಿಸಿದ್ದಾರೆ. ರಾಜ್ಯದಲ್ಲಿ ಗೃಹಲಕ್ಷ್ಮಿ ಸಂಘಗಳನ್ನು ಆಯ್ದ 4-5 ಜಿಲ್ಲೆಗಳಲ್ಲಿ ಪ್ರಾಯೋಗಿಕವಾಗಿ ಆರಂಭಿಸಲು ಉದ್ದೇಶ ಹೊಂದಲಾಗಿದೆ. ನಂತರ ರಾಜ್ಯದ ಎಲ್ಲ ನಗರ, ಗ್ರಾಮೀಣ ಪ್ರದೇಶಗಳಲ್ಲಿ ಗೃಹಲಕ್ಷ್ಮಿ ಸಂಘಗಳನ್ನು ಅಸ್ತಿತ್ವಕ್ಕೆ ತರಲಾಗುವುದು ಎಂದು ಸಚಿವರು ಹೇಳಿದ್ದಾರೆ.
ಗೃಹಲಕ್ಷ್ಮಿ ಸಂಘ ಮಾಡುವುದೇನೋ ಒಳ್ಳೆಯದೇ. ಇದರಿಂದ ಮಹಿಳೆಯರಿಗೆ ಯಾವುದೇ ದಾಖಲೆಗಳಿಲ್ಲದೆ ಸಾಲ ಸಿಗುತ್ತದೆ. ತಾವು ಅಂದುಕೊಂಡಂತಹ ಉದ್ಯಮವಾಗಲಿ ಕೆಲಸವಾಗಲಿ ಪ್ರಾರಂಭಿಸಬಹುದು. ಆದರೆ ಸರ್ಕಾರ ನಿಯಮಿತವಾಗಿ ತಿಂಗಳಿಗೆ ಸರಿಯಾಗಿ ಹಣವನ್ನು ಬಿಡುಗಡೆ ಮಾಡಬೇಕು. ಸಂಘದಲ್ಲಿ ಸಾಲ ತೆಗೆದು ಹಣ ಕಟ್ಟುವ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಹಣವೇ ಇನ್ನೂ ಕೈ ಸೇರದಿದ್ದರೆ ಸಂಘದ ಕತೆ ಏನು? ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಟ್ಟಿರುವ ಬ್ಯಾಂಕ್ ಸುಮ್ಮನಿರುತ್ತಾರೆಯೇ? ಸಚಿವರು ದಯವಿಟ್ಟು ಒಮ್ಮೆ ಇದರ ಬಗ್ಗೆ ಸಮಾಲೋಚಿಸಿದರೆ ಒಳ್ಳೆಯದು. ಸ್ನೇಹಿತರೆ, ಸರ್ಕಾರ ಗೃಹಲಕ್ಷ್ಮಿ ಸಂಘ ರಚನೆ ಮಾಡುವುದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡುವುದರ ಮೂಲಕ ಮುಕ್ತವಾಗಿ ಚರ್ಚಿಸಿ. ಅದರ ಅನುಕೂಲ ಹಾಗೂ ಅನಾನುಕೂಲಗಳ ಬಗ್ಗೆ ಈಗಲೇ ಸಚಿವರಿಗೆ ಅರಿವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.